ನಮಸ್ಕಾರ, ನಾನು ನಿಮ್ಮ ರಾಯಚೂರು ಹುಡುಗ. ಸ್ನೇಹಿತರೆ, ನಾನಿವತ್ತು ಬೀದರ್ ಜಿಲ್ಲೆ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡೋಕೆ ಹೊರಟಿದ್ದೀನಿ. ಕರ್ನಾಟಕ ರಾಜ್ಯದ 30 ಜಿಲ್ಲೆಗಳಲ್ಲಿ ಬೀದರ್ ಜಿಲ್ಲೆ ಕೂಡ ಒಂದು ಆಗಿದ್ದರೆ ಬೀದರ್ ಜಿಲ್ಲೆಯ ಇತಿಹಾಸ, ಹೆಸರಿನ ಮೂಲ ಮತ್ತು ಆ ಜಿಲ್ಲೆಯ ಕೆಲವೊಂದು ಮಾಹಿತಿಗಳನ್ನು ನಾನಿವತ್ತು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ನಿಮ್ಮ ಮನೆ ಮಗನಿಗೆ ಸಪೋರ್ಟ್ ಮಾಡಿ. ಹಾಗಿದ್ದರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬೀದರ್ ಎಂಬ ಹೆಸರು ಬಿದಿರು ಎಂಬ ಪದದಿಂದ ಹುಟ್ಟಿಕೊಂಡಿದೆ. ಈ ಸ್ಥಳವು ಹಿಂದೆ ಬಿದಿರು ಸಮೂಹಗಳಿಗೆ ಹೆಸರುವಾಗಿತ್ತು ಅಂತ ತಿಳಿದು ಬಂದಿದೆ. ಬಿದರೂರು, ಬಿದರೆ, ಬೀದರ್ ಎಂದು ಕರೆಯಲ್ಪಡುತ್ತಿತ್ತು. ಬೀದರ್ ಎಂಬುದು ಭಾರತದ ಡೆಕ್ಕನ್ ಪ್ರಸ್ಥಭೂಮಿಯ ಮೇಲೆ ಕರ್ನಾಟಕದ ಈಶಾನ್ಯ ಭಾಗದಲ್ಲಿ ನೆಲೆಗೊಂಡಿದೆ. ಇದು ಬೀದರ್ ಜಿಲ್ಲೆಯ ಪ್ರಧಾನ ಕಚೇರಿಯಾಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರಿಂದ ಸುಮಾರು 700 ಕಿಲೋಮೀಟರ್ ದೂರದಲ್ಲಿದೆ. ಬೀದರ್ ನಗರವು ತನ್ನ ಬಿದ್ರಿ ಕರಕುಶಲ ಉತ್ಪನ್ನಗಳಿಗೆ ಮತ್ತು ಅದರ ಶ್ರೀಮಂತ ಇತಿಹಾಸಕ್ಕಾಗಿ ಹೆಸರುವಾಸಿಯಾಗಿದೆ. ಬೀದರನ್ನು ಸಿಖ್ ತೀರ್ಥಯಾತ್ರಿಗಳ ಪವಿತ್ರ ಸ್ಥಳವೊಂದಾಗಿದೆ. ಉತ್ತರ ಕರ್ನಾಟಕದಲ್ಲಿನ ಇತರ ಸ್ಥಳಗಳಿಗಿಂತ ಭಿನ್ನವಾಗಿ ಬೀದರ್ ಅತ್ಯಂತ ತಂಪಾಗಿರುವ ಮತ್ತು ಅತ್ಯಂತ ತೇವವಾದ ಸ್ಥಳವಾಗಿದೆ. ಇನ್ನು ಬೀದರ್ ಜಿಲ್ಲೆಯ ತಾಲೂಕುಗಳನ್ನು ನೋಡೋದಾದರೆ ಬೀದರ್, ಔರಾದ್, ಕಮಲ್ನಗರ್, ಬಸವಕಲ್ಯಾಣ, ಹುಲಸೂರು, ಹುಮನಾಬಾದ್, ಚಿಟಗುಪ್ಪ ಮತ್ತು ಭಾಲ್ಕಿ ಇವು ಬೀದರ್ ಜಿಲ್ಲೆಯ ತಾಲೂಕುಗಳಾಗಿವೆ. ಇನ್ನು ಬೀದರ್ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳನ್ನು ನೋಡೋದಾದರೆ ಕಾರಂಜಿ ಅಣೆಕಟ್ಟು, ಬೀದರ್ನಲ್ಲಿರುವ ಪಾಪನಾಶ ಶಿವ ದೇವಾಲಯ, ಗುರುನಾನಕ್ ರೀಚ ಬೀದರ್, ಅನುಭವ ಮಂಟಪ, ಮೈಲಾರ ಮಲ್ಲಣ್ಣ ದೇವಸ್ಥಾನ, ಪಾಪ ಶಿವ ದೇವಸ್ಥಾನ, ಬೀದರ್ ಕೋಟೆ ಮತ್ತು ಗುರುನಾನಕ್ ರಿಜ ಬೀದರ್ ಇವು ಬೀದರ್ ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳಾಗಿವೆ. ಬಿಳಿಜೋಳ ಪ್ರಮುಖ ಬೆಳೆಯಾಗಿದೆ. ಹೆಸರುಬೇಳೆ, ತೊಗರಿಬೇಳೆ, ಕರಿಬೇವು, ಭತ್ತ, ನೆಲಗಡಲೆ, ಗೋಧಿ, ಕೆಂಪಕ್ಕಿ, ಕಬ್ಬು ಮತ್ತು ಮೆಣಸಿನಕಾಯಿ ಇತರ ಕೃಷಿ ಬೆಳೆಗಳು ಇಲ್ಲಿ ಬೆಳೆಯುತ್ತಾರೆ. ಇದಿಷ್ಟು ಬೀದರ್ ಜಿಲ್ಲೆಯ ಒಂದು ಸಣ್ಣ ಪರಿಚಯ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.